ಶ್ರೀನಿವಾಸಪುರ ತಾಲೂಕು ಕೇಂದ್ರದಲ್ಲಿ, ಕೋಲಾರ ತಾಲೂಕು ಕೇಂದ್ರದಲ್ಲಿ, ಮುಲ್ಬಾಗಲ್, ಮಾಲೂರ್, ಕೆಜಿಎಫ್ ಎಲ್ಲ ತಾಲೂಕು ಕೇಂದ್ರದಲ್ಲಿ ಈ ರೀತಿ ಪ್ರತಿಭಟನೆ ಮಾಡಿ, ಈ ಪ್ರತಿಭಟನೆ ಮುಖಾಂತರ ಮ್ಯಾನೇಜ್ಮೆಂಟ್ಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಮತ್ತು ನಮ್ಮ ಮಾನ್ಯ ಪ್ರಧಾನಮಂತ್ರಿಗೆ ನಾವು ಮನವಿ ಮಾಡ್ತಾ ಇದ್ದೇವೆ. ದಯವಿಟ್ಟು ನೀವು ಈ ಒಂದು ಏನು ಬಡವರಿದ್ದಾರೆ, ಇವತ್ತು ಬಹಳ ಕಡಿಮೆ ಸಂಬಳಕ್ಕೆ ದುಡಿತಾ ಇರ್ತಕ್ಕಂಥವ್ರು, ಅವರ ಬೇಡಿಕೆಗೆ ನೀವು ಸ್ಪಂದಿಸಬೇಕು. ಅವರೇನು ಮನವಿನಲ್ಲಿ ಇವತ್ತು ಹೇಳಿರ್ತಕ್ಕಂಥದ್ದು ಏನ್ ಹೇಳಿದ್ದಾರೆ, ಅವರೇನು ಬಂಗಾರ ಕೇಳಿಲ್ಲ. ಅವ್ರು ಕೇಳಿರ್ತಕ್ಕಂಥದ್ದು ನಮ್ಗೆ ವೇತನ ಪರಿಷ್ಕರಣೆ ಮಾಡಿ, ಏನು ನಮ್ಗೆ ಯಾವ ತಕರಾರಿಲ್ಲ. ಆದ್ರೆ ನಾವ್ ಹೇಳ್ತಕ್ಕಂಥದ್ದು ಸಮಾನ ಕೆಲಸ ಮಾಡುವಾಗ ವೆಲ್ಡರ್ ಕೆಲಸ, ಟರ್ನರ್ ಕೆಲಸ, ಇವತ್ತು ಮೆಷಿನ್ ಕೆಲಸ, ಇವತ್ತು ಗುತ್ತಿಗೆ ಕಾರ್ಮಿಕರು ಮಾಡಿದ್ರೆ ಅವ್ರಿಗೂ ಅದೇ ಸಮಾನ ವೇತನ ಕೊಡ್ಬೇಕಂತ ಹೇಳಿ ನಾವು ಕೇಳ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಇದು ನಾವ್ ಹೇಳ್ತಕ್ಕಂಥದ್ದಲ್ಲ, ಸುಪ್ರೀಂ ಕೋರ್ಟ್ ಅವರು ಒಂದು ತೀರ್ಮಾನ ಕೊಟ್ಟಿದ್ದಾರೆ. ಯಾರು ಸಮಾನ ಕೆಲಸ ಮಾಡ್ತಾರೆ ಪರ್ಮನೆಂಟ್ ಕೆಲಸ ಕಾರ್ಮಿಕರಿಗೆ, ಅವರಿಗೆ ಸಮಾನ ವೇತನ ಕೊಡ್ಬೇಕಂತ ಹೇಳಿ ಇವತ್ತು ಅವರು ಆದೇಶ ಹೊರಡಿಸಿದ್ದಾರೆ. ಆದ್ರೆ ಯಾವುದೇ ಕಂಪನಿಗಳಲ್ಲಿ ಇವತ್ತು ಆ ತರ ನಡೀತಾ ಇಲ್ಲ. ಇವತ್ತು ಪ್ರೈವೇಟ್ ಮೇಲೆ ಅಂತಕ್ಕಂಥದ್ದು ಒಂದು ದೊಡ್ಡ ಬೃಹತ್ತಾದ ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಒಂದು ಕಾರ್ಖಾನೆ ಅದು. ಇಡೀ ಜಿಲ್ಲೆಯಲ್ಲಿ ಎರಡೇ ಎರಡು ಸಾರ್ವಜನಿಕ ಕ್ಷೇತ್ರದ ದೊಡ್ಡ ಉದ್ಯಮ ಇದ್ದಿದ್ದು. ಒಂದು ಚಿನ್ನದ ಗಣಿ, ಎರಡನೇದು BML. ಚಿನ್ನದ ಗಣಿ ಏನು 120 ವರ್ಷಗಳು ಅವರು ಚಿನ್ನ ತೆಗೆದು ಈ ದೇಶಕ್ಕೆ ಕೊಟ್ಟರು. ಆ ಚಿನ್ನದ ಗಣಿ 2001 ಮಾರ್ಚ್ನಲ್ಲಿ ಅವರು ಮುಚ್ಚಾಕ್ಬಿಟ್ರು. ಕೇಂದ್ರ ಸರ್ಕಾರ, ಅವಾಗ ಇದ್ದಂತ ವಾಜಪೇಯಿ ಸರ್ಕಾರ ಆ ಚಿನ್ನದ ಗಣಿಯನ್ನ ಕಾನೂನು ಬಾಹಿರವಾಗಿ ಇವತ್ತು ಅದನ್ನು ಮುಚ್ಚಾಕಿದ್ರು. 23 ವರ್ಷಗಳಾಗ್ತಾ ಇದೆ, ಇನ್ನೂ ಕೂಡ ಅದಕ್ಕೆ ಮರುಜೀವ ಕೊಡ್ತಕ್ಕಂಥ ಪರಿಸ್ಥಿತಿ ಇವತ್ತು ಇವ್ರು ಇಲ್ಲ, ಯಾರಿಲ್ಲ. ಆಗ ಇವತ್ತು 25-30 ವರ್ಷ ಕೆಲಸ ಮಾಡ್ತಕ್ಕಂಥವ್ರು ಎಲ್ಲ ಸ್ಕಿಲ್ ಲೇಬರ್ಸ್, ಯಾರು ಪರ್ಮನೆಂಟ್ ವರ್ಕ್ ಏನ್ ಮಾಡ್ತಾ ಇದಾರೆ, ವೆಲ್ಡರ್ಸ್, ಫೆಸ್ಟಿಸ್ಗಳು, ಟರ್ನರ್ಸ್, ಅದೇ ಕೆಲಸ ಇವ್ರು ಮಾಡ್ತಾ ಇದಾರೆ, ಅದೇ ಪ್ರೊಡಕ್ಷನ್ ಕೊಡ್ತಾ ಇದಾರೆ, ಅದೇ ಪ್ರೊಡಕ್ಟಿವಿಟಿ ಬರ್ತಾ ಇದೆ, ನಮ್ಗೆ ಲಾಭ ಬರ್ತಾ ಇದೆ, ಟರ್ನ್ ಓವರ್ ಜಾಸ್ತಿ ಆಗ್ತದೆ. ಆದ್ರೆ ಇವರ ಒಂದು ಕೊಡುಗೆ ಇವತ್ತು ಅವರು ರೆಕಗ್ನೈಸ್ ಮಾಡ್ತಾ ಇಲ್ಲ ಮ್ಯಾನೇಜ್ಮೆಂಟ್. ಅವರೇ ಹೇಳ್ತಾರೆ, ನೀವು ಕಾಂಟ್ರಾಕ್ಟ್ ಬೇಸ್ ಬಂದಿರೋದು, ನೀವು ಕಾಂಟ್ರಾಕ್ಟ್ ಹತ್ರ ಹೋಗ್ರಿ ಅಂತ ಹೇಳಿ. ನಾವ್ ಹೇಳಿ ನೀವು ಪ್ರಿನ್ಸಿಪಾಲ್ ಎಂಪ್ಲಾಯರ್, ನೀವು.
ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ, ನವದೆಹಲಿ. ಮನವಿ ಮುಖಾಂತರ ಮಾನ್ಯ ತಹಸೀಲ್ದಾರ್ ಅವರು, ಬಂಗಾರಪೇಟೆ ತಾಲೂಕು. ಮಾನ್ಯರೇ, ವಿಷಯ: ಬೆಮೆಲ್ ಗುತ್ತಿಗೆ ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸಲು ಮನವಿ. ಕೇಂದ್ರ ಸರ್ಕಾರಿ ಒಡೆತನದ ದೇಶದ ಹೆಮ್ಮೆಯ ಬೆಮೆಲ್ ಕೆಜಿಎಫ್ ಕಾರ್ಖಾನೆಯಲ್ಲಿ ಪ್ರಸ್ತುತ ಕಾಯಂ ನೌಕರರ ಪ್ರಮಾಣ ಅತ್ಯಂತ ಕಡಿಮೆಯಾಗಿದ್ದು, ಗುತ್ತಿಗೆ ನೌಕರರು ಸಹ ಬೆಮೆಲ್ನ ಬಹುತೇಕ ಎಲ್ಲ ಉತ್ಪಾದನಾ ಚಟುವಟಿಕೆಗಳನ್ನು ನಡೆಸುತ್ತಿದ್ದಾರೆ. ಇದರಿಂದ ಬೆಮೆಲ್ ಕಾರ್ಖಾನೆಯ ವ್ಯವಹಾರ ಮತ್ತು ಲಾಭವು ಪ್ರತಿ ವರ್ಷವೂ ಹೆಚ್ಚಾಗುತ್ತಿರುವುದು ಸಂತೋಷದ ವಿಷಯ. ಗುತ್ತಿಗೆ.